ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ನಿನ್ನೆ ಸೋಲಾರ್ ಇಂಡಸ್ಟ್ರೀಸ್ ನಿರ್ಮಿಸಿರುವ ಮಧ್ಯಮ ಸಾಮರ್ಥ್ಯದ ಮದ್ದುಗುಂಡು ಸ್ಥಾವರ ಉದ್ಘಾಟಿಸಿ ವೀಕ್ಷಿಸಿದರು.
एक सर यहाँ पे सर आपका फोटो अगर हमको अपॉर्चुनिटी दिया जाए सर तो।
ಇದೇ ಸಂದರ್ಭದಲ್ಲಿ ಸಚಿವರು ಸೋಲಾರ್ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಸ್ಥಾವರದಿಂದ ಪಿನಾಕ ರಾಕೆಟ್ಗಳಿಗೆ ಹಸಿರು ನಿಶಾನೆ ತೋರಿದರು. ಬಳಿಕ ರಾಜನಾಥ್ ಸಿಂಗ್, ರಕ್ಷಣಾ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸುವುದು ಭಾರತದ ಪ್ರಾಥಮಿಕ ಉದ್ದೇಶವಾಗಿದೆ. ಪಿನಾಕ ಕ್ಷಿಪಣಿಗಳ ರಫ್ತು ಈಗಾಗಲೇ ಪ್ರಾರಂಭವಾಗಿದ್ದು, ಹಲವಾರು ದೇಶಗಳು ಖರೀದಿಸಲು ಆಸಕ್ತಿ ತೋರಿವೆ. ಇಂತಹ ಸಾಧನಗಳು ಭಾರತದ ರಕ್ಷಣಾ ಉದ್ಯಮದ ಬಲವನ್ನು ಪ್ರದರ್ಶಿಸುತ್ತದೆ ಮತ್ತು ದೇಶದ ರಫ್ತು ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ಹೇಳಿದರು. ಖಾಸಗಿ ವಲಯದ ಕಾರ್ಖಾನೆಯೊಂದು ದೊಡ್ಡ ಮಟ್ಟದಲ್ಲಿ ಈ ಕೆಲಸ ಮಾಡುತ್ತಿದೆ. ಇದು ಕೇವಲ ಸ್ಥಾವರ ಮಾತ್ರವಲ್ಲದೆ ಹೊಸ ಸಂಕಲ್ಪ, ಹೊಸ ಚೈತನ್ಯ, ಹೊಸ ಶಕ್ತಿ ಮತ್ತು ಆವಿಷ್ಕಾರದಿಂದ ಕೂಡಿದೆ. ಸಂಸ್ಥೆಯ ಎಲ್ಲರೂ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಿದ್ದಾರೆ. ದೇಶದ ರಕ್ಷಣಾ ವಲಯ ಸ್ವಾವಲಂಬಿಯಾಗುವತ್ತ ಕೊಡುಗೆ ನೀಡುತ್ತಿರುವುದು ಪ್ರಶಂಸನೀಯ ಎಂದರು. ಒಂದು ಕಾಲದಲ್ಲಿ ರಕ್ಷಣಾ ಉತ್ಪಾದನೆ ಸಂಪೂರ್ಣವಾಗಿ ಸಾರ್ವಜನಿಕ ವಲಯಕ್ಕೆ ಸೀಮಿತವಾಗಿತ್ತು. ಖಾಸಗಿ ವಲಯದ ಸಹಭಾಗಿತ್ವ ಸೀಮಿತವಾಗಿತ್ತು. ಕ್ರಮೇಣ ಈ ಮನಸ್ಥಿತಿಯನ್ನು ನಾವು ಬದಲಿಸಿದ್ದೇವೆ ಎಂದರು.
मैं कह सकता हूं कि जिस तरह से आप लोग कंट्रीब्यूट कर रहे हैं, अपना योगदान दे रहे हैं भारत को आत्मनिर्भर बनाने में, उसकी जितनी भी सराहना की जाए वह कम है। एक वाक्य में कहना हो तो मुझे कह सकता हूं कि यह अपने आप में एक मिसाल है।